ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ.
ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ.
ಕಲಿಗಳ ಕವಿಗಳ ಯೋಧರ ಸ್ಮರಿಸಿ,
ಕಲಿಗಳ ಕವಿಗಳ ಯೋಧರ ಸ್ಮರಿಸಿ,
ನಿತ್ಯ ಉತ್ಸವ ಮಾಡೋಣ.
ನಿತ್ಯೋತ್ಸವವನ್ನು ಮಾಡೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ತಂದೆಯನ್ನ ಎನ್ನ ಹೃನ್ಮಂದಿರದಲ್ಲಿ ಜ್ಞಾಪಿಸಿಕೊಂಡು ಈ ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವಾನಂದ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದ ಚಿಂತನದಲ್ಲಿ ಈಗ ಸ್ವಾಮೀಜಿಯವರು ಬಂದಾರಂತ್ರಿ ಬೆಂಗಳೂರಿಗೆ. ಅಲ್ಲ, ಬಂದಾರಂತ್ರಿ 10 ಗಂಟೆಗೆ. ಚೆನ್ನೈದಿಂದ, ಶ್ರೀಲಂಕಾದಿಂದ ತಮ್ಮ ಪ್ರವಾಸವನ್ನ ಮುಗಿಸಿಕೊಂಡು ಈಗ ಬೆಂಗಳೂರಿಗೆ ಬಂದಿದ್ದಾರೆ. ನಾಳೆ TV9ದಲ್ಲಿ ಅವ್ರದ್ದೊಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮನ್ನು 9 ಗಂಟೆಯಿಂದ ಪ್ರಾರಂಭ ಆಗ್ತತೆ. ಅದು ಒಂದು ತಾಸಿನ ಪ್ರೋಗ್ರಾಮ. ಅದನ್ನು ಮುಗಿಸ್ಕೊಂಡ ನಾಳೆ ಮೋಸ್ಟ್ಲಿ 3 ಗಂಟೆ ಅಥವಾ 3:30ಗೆ ಇಲ್ಲಿ ಬರ್ತಾರೆ ಸಾಯಂಕಾಲ. ಇವತ್ತ ಒಂದು ವಚನವನ್ನು ನಾನು ಹೇಳಿ ಪ್ರಾರಂಭ ಮಾಡ್ತೇನೆ. ಹೊತ್ತಾರೆ ನಾವೆದ್ದು ಯಾರ್ಯಾರ ನೆನೆಯುವ, ಮುಕುತಿ ಪಡೆದವರ ನೆನೆಯುವ. ಹೊತ್ತಾರೆ ನಾವೆದ್ದು ಯಾರ್ಯಾರ ನೆನೆಯುವ, ಮುಕುತಿ ಪಡೆದವರ ನೆನೆಯುವ, ಮುಕುತಿ ಪಡೆದವರ ನೆನೆಯುವ. ಹೇ ಶರಣ ಸಚ್ಚಿದಾನಂದನ ನೆನೆಯುವ, ಹೇ ಶರಣ ಸಚ್ಚಿದಾನಂದನ ನೆನೆಯುವ.
ಕಾರಣಿಕ ವಿಭುವಾಗಿ ಕರುಣೆಯ ನಿಧಿಯಾಗಿ ಕರಕಿಷ್ಟ ಲಿಂಗದ ಕುರುಹನ್ನ. ಕಾರಣಿಕ ವಿಭುವಾಗಿ ಕರುಣೆಯ ನಿಧಿಯಾಗಿ ಕರಕಿಷ್ಟ ಲಿಂಗದ ಕುರುಹನ್ನ. ಕರಕಿಷ್ಟ ಲಿಂಗದ ಕುರುಹನ್ನ ನೀಡಿದ ವರಗುರು ಬಸವಣ್ಣನ ನೆನೆಯುವ. ಕರಕಿಷ್ಟ ಲಿಂಗದ ಕುರುಹನ್ನ ನೀಡಿದ ವರಗುರು ಬಸವಣ್ಣನ ನೆನೆಯುವ. ಮೃಣ್ಮಯದ ಕಾಯವ ಚಿನ್ಮಯ ಮಾಡುವ ಚಿನ್ನಾರ ಚಲುವ ಗಣಲಿಂಗ. ಮೃಣ್ಮಯದ ಕಾಯವ ಚಿನ್ಮಯ ಮಾಡುವ ಚಿನ್ನಾರ ಚಲುವ ಗಣಲಿಂಗ. ಚಿನ್ನಾರ ಚಲುವ ಗಣಲಿಂಗ ಮತ್ತವರ ಚಿನುಮಯ ಶರಣರ ನೆನೆಯುವ. ಚಿನುಮಯ ಶರಣರ ನೆನೆಯುವ. ತನುಮನ ಧನಗಳ ಘನ ಶಿವಗೆ ಅರ್ಪಿಸಿ ಚಿನುಮಯಳಾದ ಮಹಾದೇವಿ. ತನುಮನ ಧನಗಳ ಘನ ಶಿವಗೆ ಅರ್ಪಿಸಿ ಚಿನುಮಯಳಾದ ಮಹಾದೇವಿ. ಚಿನುಮಯಳಾದ ಮಹಾದೇವಿ ಅಕ್ಕನ ನೆನೆದು ಜೀವನವ ಸವಿಗೊಳಿಪ. ಚಿನುಮಯಳಾದ ಮಹಾದೇವಿ ಅಕ್ಕನ ನೆನೆದು ಜೀವನವ ಸವಿಗೊಳಿಪ. ಯೋಗದ ತವರಾಗಿ ತ್ಯಾಗದ ಕುರುಹಾಗಿ ಭೋಗ ಜೀವನವ ತೃಣವೆನಿಸಿ. ಯೋಗದ ತವರಾಗಿ ತ್ಯಾಗದ ಕುರುಹಾಗಿ ಭೋಗ ಜೀವನವ ತೃಣವೆನಿಸಿ. ಭೋಗ ಜೀವನವ ತೃಣವೆನಿಸಿ ಘನವಾದ ಯೋಗಿ ಅಲ್ಲಮನ ನೆನೆಯುವ. ಭೋಗ ಜೀವನವ ತೃಣವೆನಿಸಿ ಘನವಾದ ಯೋಗಿ ಅಲ್ಲಮನ ನೆನೆಯುವ. ಜ್ಞಾನದ ನಿಧಿಯಾಗಿ ಅಜ್ಞಾನದ ಅರಿಯಾಗಿ ಕಾಮ ಕ್ರೋಧದ ನಳಿದ ಘನಮಹಿಮಾ. ಜ್ಞಾನದ ಸಿರಿಯಾಗಿ ಅಜ್ಞಾನದ ಅರಿಯಾಗಿ ಕಾಮ ಕ್ರೋಧವ ನಳಿದ ಘನಮಹಿಮಾ. ಕಾಮ ಕ್ರೋಧವ ನಳಿದ ಘನಮಹಿಮ ಗುರುವಾದ ಚನ್ನ ಬಸವಣ್ಣನನು ನೆನೆಯುವ. ಚನ್ನ ಬಸವಣ್ಣನ ನೆನೆಯುವ. ಶುದ್ಧಾತ್ಮ ತಾನಾಗಿ ಕ್ಷುದ್ರ ಮಾಯೆಯ ಗೆಲಿದು ಬದ್ಧ ಜೀವನದ ಭವಗೆಲಿದು.
ಶುದ್ಧಾತ್ಮ ತಾನಾಗಿ ಕ್ಷುದ್ರ ಮಾಯೆಯ ಗೆಲಿದು ಬದ್ಧ ಜೀವನದ ಭವಗೆಲಿದು, ಬದ್ಧ ಜೀವನದ ಭವಗೆಲಿದು ಶಿವವಾದ ಸಿದ್ದರಾಮಯ್ಯನ ನೆನೆಯುವ. ಬದ್ಧ ಜೀವನದ ಭವಗೆಲಿದು ಶಿವವಾದ ಸಿದ್ದರಾಮಯ್ಯನ ನೆನೆಯುವ. ಮಾಚಿ ದೇವಯ್ಯಗಳ ಹಡಪದ ಅಪ್ಪಯ್ಯಗಳ ಮೋಚಿ ಕಾಯಕದ ಹರಳಯ್ಯ. ಮಾಚಿ ದೇವಯ್ಯಗಳ ಹಡಪದ ಅಪ್ಪಯ್ಯಗಳ ಮೋಚಿ ಕಾಯಕದ ಹರಳಯ್ಯ. ಮೋಚಿ ಕಾಯಕದ ಹರಳಯ್ಯ ಮಾರಯ್ಯ ಕೇತಯ್ಯನವರ ನೆನೆಯುವ. ಮೋಚಿ ಕಾಯಕದ ಹರಳಯ್ಯ ಮಾರಯ್ಯ ಕೇತಯ್ಯನವರ ನೆನೆಯುವ. ತಾಯಿ ನೀಲಮ್ಮಗಳ ಅಕ್ಕ ನಾಗಾಯಿಗಳ ಶರಣೇ ಬೋಂತಾದೇವಿ ಸತ್ಯಕ್ಕ. ತಾಯಿ ನೀಲಮ್ಮಗಳ ಅಕ್ಕ ನಾಗಾಯಿಗಳ ಶರಣೇ ಬೋಂತಾದೇವಿ ಸತ್ಯಕ್ಕ. ಶರಣೇ ಬೋಂತಾದೇವಿ ಸತ್ಯಕ್ಕ ಲಿಂಗಮ್ಮ ನಿತ್ಯ ಶರಣೆಯರ ನೆನೆಯುವ. ಶರಣೇ ಬೋಂತಾದೇವಿ ಸತ್ಯಕ್ಕ ಲಿಂಗಮ್ಮ ನಿತ್ಯ ಶರಣೆಯರ ನೆನೆಯುವ. ಬಸವನ ಶಿಶುವಾಗಿ ತತ್ವಗಳ ಪಸರಿಸುತ್ತ ಬಸವ ಧರ್ಮವನ್ನು ಬೆಳೆಸಿದ. ಬಸವನ ಶಿಶುವಾಗಿ ತತ್ವಗಳ ಪಸರಿಸುತ್ತ ಬಸವ ಧರ್ಮವನ್ನು ಬೆಳೆಸಿದ. ಬಸವ ಧರ್ಮವನ್ನು ಬೆಳೆಸಿದ ಲಿಂಗಾನಂದ ಕನಗುರುವ ಹಾಡಿ ನೆನೆಯುವ. ಬಸವ ಧರ್ಮವನ್ನು ಬೆಳೆಸಿದ ಲಿಂಗಾನಂದ ಗಣಗುರುವ ಹಾಡಿ ನೆನೆಯುವ. ಗಣವರಿತು ಅನುವಾಗಿ ಜೀವನವು ಶಿವವಾಗಿ ಶರಣ ಸತಿಯರಾಗಿ ಶರಣಾದ. ಗಣವರಿತು ಅನುವಾಗಿ ಜೀವನವು ಶಿವವಾಗಿ ಶರಣ ಸತಿಯರಾಗಿ ಶರಣಾದ. ಶರಣ ಸತಿಯರಾಗಿ ಶರಣಾದ ಎಲ್ಲಾರ ವರ ಸಚ್ಚಿದಾನಂದನ ನೆನೆಯುವ. ಶರಣ ಸತಿಯರಾಗಿ ಶರಣಾದ ಎಲ್ಲಾರ ವರ ಸಚ್ಚಿದಾನಂದ ನೆನೆಯುವ.
ಹೊತ್ತಾರೆ ನಾವೆದ್ದು ಯಾರ್ಯಾರ ನೆನೆಯುವ, ಮುಕುತಿ ಪಡೆದವರ ನೆನೆಯುವ. ಹೊತ್ತಾರೆ ನಾವೆದ್ದು ಯಾರ್ಯಾರ ನೆನೆಯುವ, ಮುಕುತಿ ಪಡೆದವರ ನೆನೆಯುವ. ಮುಕುತಿ ಪಡೆದವರ ನೆನೆಯುವ ಹೇ ಶರಣ ಸಚ್ಚಿದಾನಂದನ ನೆನೆಯುವ. ಹೇ ಶರಣ ಸಚ್ಚಿದಾನಂದನ ನೆನೆಯುವ. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಬಸವಾದಿ ಶರಣರ ಒಂದು ತತ್ವ ಚಿಂತನವನ್ನು ನಾವು ದಿನನಿತ್ಯ ಇಲ್ಲಿ ಪಠಣ ಮಾಡ್ತಾ ಇದ್ದೇವೆ. ಇವತ್ತು ಒಬ್ಬ ಶರಣರು, ಆ ಶರಣರ ಒಂದು ತತ್ವಧಾರೆ ಎಷ್ಟು ತಮ್ಮ ಜೀವನವನ್ನು ತ್ಯಾಗ ಮಾಡಿಕೊಂಡಿದ್ದಾರೆ ಅನ್ನೋದಕ್ಕೆ ಅವರೇ ಉದಾಹರಣೆ. ಅವರು ಯಡಿಯೂರ ಸಿದ್ಧಲಿಂಗೇಶ್ವರರು. ಬಸವಣ್ಣನವರ ಕಾಲವಾದ ನಂತರ ಈ ಬಸವ ತತ್ವ ಮತ್ತು ಈ ಬಸವ ಧರ್ಮ, ಈ ಲಿಂಗಾಯತ ಧರ್ಮ ಏನಿತ್ತಲ್ಲ, ಅದು ಒಂದಷ್ಟು ಗೌಪ್ಯವಾಗಿ ಮುಚ್ಚಿಕೊಂಡು ಬಿಟ್ಟಿತ್ತು. ಅಂಥದ್ರಲ್ಲಿ ಯಡಿಯೂರ ಸಿದ್ಧಲಿಂಗೇಶ್ವರರು 14ನೇ ಶತಮಾನದಲ್ಲಿ ಈ ಭವಕ್ಕೆ ಒಂದು ಬಸವಣ್ಣ ಹೇಗೆ ಉದಯಿಸಿದ 12ನೇ ಶತಮಾನದಲ್ಲಿ ಅಂತ ಅನ್ನೋ ಹಾಗೆ ಯಡಿಯೂರು ಸಿದ್ಧಲಿಂಗೇಶ್ವರರು ಉದಯಿಸಿದರು. ಯಡಿಯೂರು ಸಿದ್ಧಲಿಂಗೇಶ್ವರರು ಉದಯಿಸಿದ್ದು ಈ ಬಸವ ತತ್ವವನ್ನ, ಈ ವಚನ ಸಾಹಿತ್ಯವನ್ನ ಜನರಿಗೆ ತೋರ್ಪಡಿಸಲಿಕ್ಕೆ ಅಂತ ಯಡಿಯೂರು ಸಿದ್ಧಲಿಂಗೇಶ್ವರರು ತಮ್ಮ ಶಿಷ್ಯರೊಡಗೂಡಿ, ಅವ್ರ ಜೊತೆ ಸಾಕಷ್ಟು ಜನ ಶಿಷ್ಯರಿರ್ತಾರೆ, ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಿರ್ತಾರೆ. ಹಂಗ ಅವರೆಲ್ಲ ಹಿಂದಿದ್ದವ್ರೇನು, ಅವರೆಲ್ಲ ನಮ್ಮಂತವ್ರು. ನಮ್ಮಂತವ್ರು ಅಂದ್ರ ಬರೀ ಉಣ್ಣೋದು ತಿನ್ನೋದು ಅದೇ ಅವರ ಕಾಯಕ. ಅವಾಗ ಒಬ್ರದು ಬಾಳೆಹಣ್ಣಿನ ತೋಟ ಬರುತ್ತೆ, ಅದ್ರಿಗೆ ಬರೋದ್ರೊಳಗಾಗಿ ಅವರು ಆ ಬಾಳೆಹಣ್ಣಿನ ತೋಟದ ಮಾಲೀಕ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ, ಅವರಿಗೆ ನಮ್ಮ ಬಾಳೆ ತೋಟದ ಬಾಳೆಹಣ್ಣುಗಳನ್ನ ಒಂದ್ ಸ್ವಲ್ಪ ಕೊಡೋಣ ಅಂತೇಳಿ ಅವ್ರನ್ನೆಲ್ಲ ತರಬೇಸಿ ಯಡಿಯೂರು ಸಿದ್ಧಲಿಂಗೇಶ್ವರರಿಗೆ ಆ ಬಾಳೆಹಣ್ಣನ್ನ ನೈವೇದ್ಯ ಮಾಡಿ ಅವ್ರಿಗೆ ಪ್ರಸಾದ ಕೊಡ್ತಾರೆ. ಅವ್ರು ಕೊಟ್ಟ ತಕ್ಷಣ ಇವರು 300 ಮಂದಿ ಇರ್ತಾರೆ, ಆ ತೋಟನ ಇದನ್ನ ಮಾಡಿಬಿಡ್ತಾರೆ. ಇವರು 300 ಮಂದಿ ಜಿಗ್ ಜಿಗದ ಜಿಗ್ ಜಿಗದ ತಮಗೇನ್ ಬೇಕಾದ್ರೆ ಎಂತ ಬೇಕು ಹಣ್ಣು ಹರ್ಕೊಳ್ಳೋದು, ಬೇಡದನ್ನು ಒಗೆಯೋದು. ಅವ್ರು ಯಡಿಯೂರು ಸಿದ್ಧಲಿಂಗೇಶ್ವರ ನೋಡ್ತಾರೆ. ನೋಡಿ ಆಯ್ತು ಮಾಡ್ಲಿಕ್ಕೆ ಅಪ್ಪಿರು ಅಂತ ಹೇಳಿ ಅದನ್ನೆಲ್ಲ ಮುಗಿಸ್ಕೊಂಡು ಮುಂದಕ್ಕೆ ಹೋಗ್ತಿರ್ತಾರೆ. ಹಂಗೆ ಮುಂದಕ್ಕೆ ಹೋಗುವಾಗ ಅಲ್ಲಿ ಒಂದು ಅವಾಗ ಮೊದಲು ಸಿಂಧಿ ಗಿಡಗಳು ಭಾಳ ಇದ್ವು. ಹೊಳೆ ದಂಡಿಗೆ, ಹಳ್ಳದ ದಂಡಿಗೆ, ಹೊಲ ದಂಡಿಗೆ, ಹೊಲದ ಮ್ಯಾರಿಗೆ ಸಿಂಧಿ ಗಿಡಗಳು ಭಯಂಕರ. ಅದರಲ್ಲಿ ಸಿಂಧಿಯನ್ನು ಇಳಿಸ್ತಿದ್ರು ಅವರು. ಆ ಸಿಂಧಿಯನ್ನು ಇಳಿಸುವಂತ ಈಳುಗಾರರು ಏನಂತಾರಲ್ಲ ಅವರು, ಇವ್ರು ಬರೋದನ್ನ ನೋಡಿ ಆ ಬೆಳಗಿನ ಜಾವದಲ್ಲಿ ನೀರ ಅಂತ ಸಿಗ್ತೈತೆ ಅದ್ರೊಳಗ, ಅದು ಆರೋಗ್ಯಕ್ಕೆ ಬಹಳ ಚಲೋ ಅಂತ ಹೇಳ್ತಾರೆ ಅದನ್ನ ಕುಡಿದ್ರೆ. ಅದನ್ನ ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳಿಗೆ ಒಂದ್ ಸ್ವಲ್ಪ ರುಚಿ ನೋಡ್ರಿ ನಮ್ಮ ನೀರ ಅಂತೇಳಿ ಆ ಸಿಂಧಿ ಗೊಬ್ಬೆಯಲ್ಲಿ ಕೈ ಹಾಕಿ ಅವ್ರಿಗೆ ತಕ್ಕೊಳ್ಳಕ್ ಹೇಳ್ತಾರೆ. ಅವ್ರು ಹೇಳಿದ ಕೂಡಲೇ ಆಯ್ತಪ್ಪ ತಗೋತೀನಿ ಅಂತೇಳಿ ಅದ್ರ ಕೈ ಹಾಕಿ ಒಂದ್ ಸ್ವಲ್ಪ 3 ಬಳ್ಳಿಗೆ ಎಷ್ಟು ಬರ್ತೈತೆ ಅದನ್ನ ತಗೊಂಡು ಬಾಯಿಗೆ ಹಾಕೋತಾರೆ. ಇಷ್ಟನ್ನು ಇವರೆಲ್ಲ ಗೊಬ್ಬಿನ ಕಲಾಸ್ ಮಾಡಿಬಿಡ್ತಾರೆ ಅವರೆಲ್ಲ ಹಿಂದಿನ ಶಿಷ್ಯರು. ಹಾಗೆ ಮುಂದೆ ಹೋಗೋದಕ್ಕ ಅಲ್ಲಿ ಒಬ್ಬ ಕೆಬ್ಬಣ ಕಾಸಿ ಕಂಬಾರ ಕೆಬ್ಬಣ ಬಡಿತಿರ್ತಾನೆ. ಕಾಸಿ ಕಾಸಿ ಅದನ್ನ ಹೆಂಗ್ ಬೇಕಾ ತನಗೆ ಹೆಂಗ್ ಬೇಕಾ ಹಂಗ್ ಬಿಡೋದು, ಚೂಪ್ ಮಾಡೋದು, ಅದ ಹರತ್ ಮಾಡೋದು ಮಾಡ್ತಿರ್ತಾನೆ. ಅವಾಗ ಯಡಿಯೂರು ಸಿದ್ಧಲಿಂಗೇಶ್ವರರು ಈ ಶಿಷ್ಯರನ್ನ ಪರೀಕ್ಷೆ ಮಾಡ್ಲಿಕ್ಕೆ ಅಲ್ಲಿ ಹೋಗಿ ನಿಂದಿರ್ತಾರ. ಅವಾಗ ಅವ ಆ ಚಿಮಟಾಲೆ ಹಿಡಿದು ಕೆಬ್ಬಣ ಏನ್ ಕಾದಿತ್ತಲ್ಲ ಅದನ್ನ ಇವ್ರ ಕೈಯಾಗ ಕೊಟ್ಬಿಡ್ತಾನ ಅವ. ಅದನ್ನ ಅವ್ರು ತಗೊಂಡು ಅದನ್ನ ಬಾಯಿಗೆ ಹಾಕೊಂಡು ಸುಮ್ನೆ ಹೋಗ್ತಾರೆ. ಹೋಗೋದ್ ಕುಡ್ದ ಇವ್ರು ಓಡಿ ಹೋಗ್ಬಿಡ್ತಾರೆ ಎಲ್ಲ ಶಿಷ್ಯರು ಹಿಂದ, ನಮಗೂ ಅದನ್ನ ಕೆಬ್ಬಣ ಕಾಸಿದ್ರು ಕೊಟ್ಟು ಇಟ್ಟ ನೀವು ಅಂತೇಳಿ. ಅಂದ್ರೆ ಗಟ್ಟಿ ಯಾರಿದ್ದಾರೆ ನನ್ನ ಜೊತೆಗೆ ಅನ್ನೋದನ್ನ ಪರೀಕ್ಷಿಸುವುದಕ್ಕೋಸ್ಕರವಾಗಿ ಅವರು ಆ ತರ ಇಲ್ಲಿ ನಾಟಕವನ್ನು ಮಾಡಿದ್ರು ಅಂತಂದ್ರೆ ತಪ್ಪಾಗುತ್ತದೆ. ಅದು ಅದೊಂಥರ ಅವರ ಒಂದು ಅವ್ರನ್ನೆಲ್ಲ ಪರೀಕ್ಷೆ ಮಾಡಿಸೋದಕ್ಕೋಸ್ಕರವಾಗಿ ಅವರು ಆ ಆಡಿದ ಆಟ ಅದು. ಅಂತ ಶಿಷ್ಯರನ್ನ ಕರೆದುಕೊಂಡು ನಾವು ಎಷ್ಟು ಮುಂದೆ ಹೋಗ್ಬೋದು. ಬಸವಣ್ಣವರ ಕಾಲದಲ್ಲಿ ಲಕ್ಷದ ಮೇಲೆ 96,000 ಜಂಗಮರು ಅಂತ ಹೇಳ್ತಾರಲ್ಲ, ಅವರೆಲ್ಲರೂ ಬಸವಣ್ಣ ಹಾಕಿದ ಆ ಜನ ಕಲ್ಯಾಣ ಜನದ ಬಸವ ಕಲ್ಯಾಣದ ಜನ ಹೇಳ್ತಿದ್ರಂತೆ, ಏನಪ್ಪಾ ಇವರೆಲ್ಲ ಬಸವಣ್ಣ ಹಾಕಿದ ಬಿಟ್ಟಿ ಕೂಳು ತಿಂತಾರು ಕುಂತಿಲ್ಲಿ ಆ ತ್ರಿಲೋಕೇಶ್ವರ ಕೆರೆ ಐತಿಲ್ಲ, ಅದು ಯಾವ ಕೆರೆ ಅದ? ತ್ರಿಪುರಾಂತರಕ ಕೆರೆ. ಆ ತ್ರಿಪುರಾಂತರದ ಕೆರೆ ದಂಡಿ ಮೇಲೆ ಕುಂತ್ಕೊಂಡು ಸುಮ್ನ ಸಿಗರೇಟ್ ಸೇದೋದು, ಚುಟ್ಟ ಸೇದೋದು, ಅದನ್ ಮಾಡೋದು ಇದನ್ ಮಾಡೋದು, ಕಾಲಹರಣ ಮಾಡ್ತಾರಲ್ಲ ಅಂತ ಜನರು ಮಾತಾಡ್ತಿದ್ರಂತ. ಹಂಗ ಈ ಲಿಂಗಾಯತ ಧರ್ಮದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಸುಮ್ಮನೆ ಖಾಲಿ ಹಿಂದುಳಿಯೋದು. ಮುಸಲ್ಮಾನ್ ಧರ್ಮದಲ್ಲಿ ಒಂದು ಇದಿದೆ, ಗಾದೆ ಮಾತಿದೆ, ಖಾನೆ ಕೋ ಮೈ ಲಡ್ನೆ ಕೋ ಮೇರಾ ಬಡಾ ಬಾಯಿ ಅಂತೇಳಿ.
ಉಣ್ಣಾಕ ನಾನು ಏನಾದ್ರೂ ನ್ಯಾಯ ಅಂತದ್ ಇಂಥದ್ ಬಂದಂದ್ರೆ ನಮ್ಮ ಅಣ್ಣ ಅಂತೇಳಿ ಹೇಳ್ತಾರ. ಹೇಳು ಇದು ಅದೆಲ್ಲ ಹೋಗಿಬಿಟ್ಟಿದೆ ಈಗ ಅವ್ರ ಹತ್ರ. ಅದೆಲ್ಲ ಈ ಲಿಂಗಾಯತರಲ್ಲಿ ಬಂದಿದೆ ಅಂತ ಹೇಳ್ತಾರೆ ಮಹಾತ್ಮರು. ಇಂಥ ಲಿಂಗಾಯತರಲ್ಲಿ ಇವತ್ತು ಒಕ್ಕಟ್ಟೆ ಇಲ್ಲದಂಗ ಆಗಿಬಿಟ್ಟಿದೆ. ಇದನ್ನು ಒಕ್ಕೂಡಿಸ್ಲಿಕ್ಕೆ, ಒಂದು ಮಾಡಲಿಕ್ಕೆ ಈಗ ಮರಳಿ ಆ ಬಸವಣ್ಣವರು ಹುಟ್ಟು ಬರ್ಬೇಕಾಗ್ತದೆ. ಅಂತದ್ರಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು, ಸರ್ವಜ್ಞ ಮೂರ್ತಿಗಳು, ಪಗು ಹಳಕಟ್ಟಿಯವರು, ಅದೇ ರೀತಿ ಈಗ ಮಾತಾಜಿಯವರು, ಲಿಂಗಾನಂದಪ್ಪ ಅವರು, ಗದಗಿನ ತೋಂಟದಾರ್ಯದ ಮಹಾಸ್ವಾಮಿಗಳು, ಈಗಿನ ಸಿದ್ದರಾಮ ಸ್ವಾಮಿಗಳು, ಇಳಕಲ್ಲಿನ ಮಹಾಂತಪ್ಪಗಳು, ಒಬ್ಬೊಬ್ಬರಿಂದ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾ ಇದ್ದಾರೆ, ಬಂದಿದ್ದಾರೆ, ಬಂದು ಹೋಗ್ತಾ ಇದ್ದಾರೆ, ಅದನ್ನು ಗಟ್ಟಿ ಮಾಡಿ ಹೋಗ್ತಾ ಇದ್ದಾರೆ. ಅಂತದ್ರಲ್ಲಿ ಒಂದ್ ಮಠಕ್ಕ ಒಬ್ಬ ಇವ ಬರ್ತಾನೆ ಹುಡುಗ. ಅವ ಬಂದು ಮಠದ ಸ್ವಾಮಿಗಳು ಅದಾರನ್ರಿ, ಸ್ವಾಮಿಗಳು ಅದಾರನ್ರಿ ಅಂತ ಕೇಳ್ತಾರೆ. ಕೇಳಿದಾಗ ಅವ ಇವ ಹೇಳ್ತಾನೆ, ಅವ್ರು ಇಲ್ಲಿ ಸೇವಾ ಮಾಡುವ ಸೇವಕ, ಸ್ವಾಮಿಗಳು ಅದಾರು, ಹಾಗಾದ್ರೆ ನಾವು ಅವ್ರಿಗೆ ಭೇಟಿ ಆಗ್ಬೇಕು. ಯಾಕೆ ಭೇಟಿ ಆಗ್ಬೇಕು? ಇಲ್ಲ, ನಾ ಅವ್ರ ಮುಂದೆ ಹೇಳ್ತೇನೆ ಅಂತ. ಹಂಗಾರೆ ಹೇಳ್ಬರ್ರಿ ಅಂತ ಕರ್ಕೊಂಡು ಹೋದಾಗ, ಅವಾಗ ನನಗ್ ಮಕ್ಳಾಗಿಲ್ರಿ, ಅದಕ್ಕೆ ನಾ ಮಕ್ಳ ಬೇಡಕ್ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾನಂತ ಅವ. ಹೌದಾ, ಹಂಗಾರೆ ನಮ್ಮ ಮಠಕ್ಕೆ 11 ಅಮಾಸೆ ನಡ್ಕೋ, ಕಾಯಿ ಹೊಡಿ, ಕಪ್ರ ಹಚ್ಚು, ಉದಿರ್ ಕಡ್ಡಿ ಬೆಳಗು, ಎಡಿ ಹಿಡಿ, ಆರತಿ ಮಾಡು, ನಮಸ್ಕಾರ ಮಾಡು, ದಕ್ಷಿಣ ಇಡು, ಆಮೇಲೆ ನಿನಗೆ ಮಕ್ಳಾಕಾವು ಅಂತ ಸ್ವಾಮಿಗಳು ಹೇಳಿದ್ರಂತ. ಅವ ಮಾಡಿದ, ಮಕ್ಕಳಾಗ್ಲಿಲ್ಲ. ಕಡೆಕ ಅವ ಸ್ವಾಮಿಗಳು ಅಂತಲ್ಲಿ ಹೋಗಿ ಭೇಟಿ ಆದಂತ, ಆಯ್ತೇನಪ್ಪ ನೀ 11 ಅಮಾಸೆ ನಡ್ಕೊಂಡ್ಯಾ, ಕಾಯಿ ಹೊಡಿದ, ಕಪ್ರ ಹಚ್ಚಿದ, ಆರತಿ ಮಾಡಿದ, ಉದಿನ ಕಿಡ್ಡಿ ಬೆಳಗಿದ, ಕಾಣಿಕೆ ಇಟ್ಟ, ನಮಸ್ಕಾರ ಮಾಡಿದೆ ಅಂತ ಎಲ್ಲ ಕೇಳ, ಎಲ್ಲ ಮಾಡಿದೇನ್ರಿ, ಮಕ್ಕಳಾಗಿಲ್ಲ ಅಂತ. ಹಾಗಾದ್ರೆ ನೀ ಮದುವೆ ಆಗರ 2 ದಿವಸ ಆತು ಅಂತೇಳಿ ಅಂದ್ರಂತವ್ರು ಸ್ವಾಮಿಗಳು. ನಾ ಇನ್ನೂ ಮದುವೆನೇ ಆಗಿಲ್ರಿ ಅಂದಂತ. ಅಂದ್ರೆ ಈ ತರದ ಒಂದು ಮನೋಭಾವ ಇಲ್ಲಿ ಶರಣರಲ್ಲಿ, ಈಗಿಂತ ಇದ್ದಂತ ಶರಣರಲ್ಲಿ ತುಂಬಿ ತುಳುಕ್ತಾ ಇದೆ. ನಮಗೇನ್ ಬೇಕಾಗಿದೆ? ಆಕಳ ಹಾಲು ಬೇಕಾಗಿದ್ದಾವೆ. ಆದ್ರ ಆಕಳ ಕಾಲ ಕುಂತ ಹಿಂಡೊಂದ್ ತಡಾಗಿದೆ. ಆಕಳ ಕಾಲ ಕುಂಡ್ರಬೇಕಲ್ಲ ಅಲ್ಲಿ. ನಾನು ಈ ದೇಶದ ಪ್ರಧಾನಿ ಇದ್ದೇನೆ, ಈ ರಾಜ್ಯದ ಮುಖ್ಯಮಂತ್ರಿ ಇದ್ದೇನೆ, ನಾ ಯಾಕೆ ಆಕಳ ಕಾಲ ಕುಂಡ್ಲಿ, ಆಕಳ ದುಬ್ಬದ ಮೇಲೆ ಕುಂತ ನಾ ಹಿಂಡ್ಕೋತೇನೆ ಅಂತಂದ್ರೆ ಬರೋದಿಲ್ಲ. ಪರಮಾತ್ಮನಿಗೆ ನಾವು ಶರಣ ಸತಿ ಲಿಂಗಪತಿಗಳಾಗ್ಬೇಕು. ಪರಮಾತ್ಮ ನೀ ನನ್ನ ಗುರು, ನೀ ನನ್ನ ಗಂಡ, ನೀ ನನ್ನ ತಂದೆ ಅನ್ನೋ ಮನೋಭಾವ ಭಕ್ತರಲ್ಲಿ ಬರ್ಬೇಕಾಗಿದೆ.
ಆ ಭಕ್ತರು ಈಗ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಅನಾಯಾಸವಾಗಿ ಅದು ದೊರಕಬೇಕಾಗಿದೆ. ಅದು ಲಿಂಗಾಯತ ಧರ್ಮದಲ್ಲಿ ಅಥವಾ ಬಸವ ಧರ್ಮದಲ್ಲಿ ಅದು ಇಲ್ಲ. ಕಾಯಕ ಮಾಡಿ, ಪ್ರಯತ್ನ ಮಾಡಿ ಫಲ ಪಡ್ಕೋಬೇಕ ವಿನಃ ಕುಂತುಣ್ಣೋ ಪರಿಸ್ಥಿತಿ ಈ ಧರ್ಮದಲ್ಲಿ ಇಲ್ಲ. ಪ್ರತಿಯೊಬ್ಬರು ಯಾವುದೇ ಕಾಯಕ ಮಾಡ್ರಿ, ಎಲ್ಲೇ ಹೋಗ್ರಿ, ಏನ ಮಾಡ್ರಿ, ಒಂದಷ್ಟು ಜನರು ಬೋಧನೆ ಮಾಡೋದು ಅವ್ರ ಕಾಯಕ, ಅವ್ರ ಕೆಲಸ. ಶರಣರ ಭಕ್ತರಿಗೆ ಬೋಧನೆ ಮಾಡ್ಕೊಂತ ಅಡ್ಡಾಡುದು ಊರೂರು, ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತೆ ಮೊದಲಿತ್ತದೆಲ್ಲ. ಈಗ ತಿಂಗಳಾನ್ಗಟ್ಲೆ ಒಂದೊಂದು ಊರಾಗ ಹೇಳಿದ್ರು ಅವ್ರು ಒಂದು ಎರಡ್ ಮೂರು ಓಣಿ ಕೇಳಿಸ್ತಿರುದಿಲ್ಲ ಅದು. ಅಂತ ಅಷ್ಟು ಪಟ್ಟಣಗಳು ಬೆಳೆದು ಬಿಟ್ಟಿದಾವೆ. ಇವತ್ತು ತಿಂಗಳಾನ್ಗಟ್ಲೆ ಪ್ರವಚನ ಹೇಳಿದ್ರೂ ಆ ಓಣ್ಯಾಗ ಹೇಳೋದು ಈ ಓಣ್ಯಾಗ ಗೊತ್ತಾಗಿರೋದಿಲ್ಲ. ಅದಕ್ಕ ಈಗ ಎರಡೆರಡು ಮೂರ್ ಮೂರ್ ತಿಂಗಳ ಗಂಟ್ಲೆ ಪ್ರವಚನ ಹೇಳುವಂತ ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿಯನ್ನ ನೀಗಿಸಿಕೊಂಡು ನಾವ ಹೋಗಿ ಅದನ್ನ ಹುಡುಕ್ಬೇಕ ವಿನಃ ಅವರಾಗಿ ನಮಗೆ ಹೇಳಕ್ ಬರೋದಿಲ್ಲ. ನಾವು ಹೋಗ್ಬೇಕು, ನಮಗ್ ಹಸಿವಾಗಿದೆ, ನಾವು ಉಣ್ಣುವ ಪರಿಸ್ಥಿತಿ, ಉಣ್ಣುವ ವ್ಯವಸ್ಥೆಯನ್ನು ಹೇಗ್ ಮಾಡ್ಕೋತೇವೋ ಹಾಗೆ ಕೆಳಗೆ ಜ್ಞಾನವನ್ನ ಪಡಿಬೇಕು ಅಂತಂದ್ರ ನಾವು ಅಲ್ಲಿ ಹೋಗ್ಬೇಕು. ಮನಗುಂಡಿ ಇಲ್ಲಿದೆ, ಮನಗುಂಡಿಯ ಶ್ರೀ ಗುರು ಬಸವ ಮಹಾಮನಿ ಇಲ್ಲಿದೆ. ಯಾರಿಗೂ ನೀವು ಹೇಳೋದು ಬೇಡ, ಅದರ ಅವಶ್ಯಕತೆ ಇದ್ದವರು ತಾವಾಗಿನ ಓಡಿ ಬರ್ತಾರೆ ಇಲ್ಲಿ. ಇಲ್ಲಿ ಬಂದು ತಮ್ಮ ಆರೋಗ್ಯವನ್ನ ಕಾಪಾಡಿಕೊಂಡು ಆರೋಗ್ಯವನ್ನ ಸುಧಾರಿಸಿಕೊಳ್ಳುವಂತ ಒಂದು ಪ್ಲಾನ್ ಅನ್ನ, ಯೋಜನೆಯನ್ನ ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳಾದಂತ ಬಸವಾನಂದಪ್ಪ ಅವರು ಎಲ್ಲರಿಗೂ, ಅವರಿವರನ್ನದೇ ಭುವನದ ಮಾನವರೆಲ್ಲರಿಗೂ ಇಲ್ಲಿ ಯಾವ ಜಾತಿ ಭೇದ ಇಲ್ಲ, ಯಾವ ಕುಲ ಗೋತ್ರಗಳಿಲ್ಲ, ಯಾವ ಶ್ರೀಮಂತ ಬಡವ ಅನ್ನುವಂತ ಮೇಲು ಕೀಳು ಭಾವನೆ ಇಲ್ಲ. ಇಲ್ಲಿ ಎಲ್ಲರೂ ಸರಿ ಸಮಾನವಾಗಿ ಬಂದು ಆರೋಗ್ಯವನ್ನು ಪಡ್ಕೊಂಡು ಹೋಗ್ಬೇಕು. ಹೋಗ್ತಿದ್ದಾರೆ, ಸಾಕಷ್ಟು ಜನ ಹೋಗ್ತಿದ್ದಾರೆ, ಸಾಕಷ್ಟು ಜನ ಟಿವಿ ಮಾಧ್ಯಮಗಳಲ್ಲಿ ಕೇಳ್ತಾ ಇದ್ದಾರೆ ಆರೋಗ್ಯದ ಬಗ್ಗೆ, ಸಾಕಷ್ಟು ಜನ ಕ್ಯಾಸೆಟ್ಗಳ ರೂಪದಲ್ಲಿ ಕೇಳ್ತಾ ಇದ್ದಾರೆ, ಸಾಕಷ್ಟು ಜನ ಅವರ ಪ್ರವಚನ ಕಾರ್ಯಕ್ರಮದಲ್ಲಿಯೂ ಕೂಡ ಆರೋಗ್ಯದ ಬಗ್ಗೆ ಅವರು ತಿಳಿಸಿ ಹೇಳ್ತಾ ಇದ್ದಾರೆ. ಅಂತ ಒಂದು ಈ ಶ್ರೀ ಗುರು ಬಸವ ಮಹಾಮನೆ ರೋಗಿಗಳಿಗೆ ಆಶಾಕಿರಣವಾಗಿ ಬಿಟ್ಟಿದೆ. ರೋಗಿಗಳಿಗೆ ಇದೊಂದು ಆಶಾಕಿರಣ.
ದವಾಖಾನೆಯಲ್ಲಿ ಆಗದಂತ ಎಷ್ಟೋ ರೋಗಿ ಪೇಷಂಟ್ಗಳು, ರೋಗಿಗಳು ಇಲ್ಲಿ ಬಂದು ಗುಣವಾಗಿ ಹೋಗಿದ್ದಾರೆ. ಒಂದಷ್ಟು ಹೆಣ್ಮಕ್ಳು ನಿಮಗೆ ಗೊತ್ತಿದ್ದಂಗೆ ಕಾಣೋದಿಲ್ಲ, ಕ್ಯಾನ್ಸರ್ ಆಗಿ ಇನ್ನೇನು ಅವ್ರು ಬದುಕೋದಿಲ್ಲ, ಕರ್ಕೊಂಡು ಹೋಗ್ರಿ ಅಂತ ಕ್ಯಾನ್ಸರ್ ಹಾಸ್ಪಿಟಲ್ಯಿಂದನೋ KMC ಇಂದಲೋ KL ಇಂದನೋ ಎಲ್ಲರೂ ಹೊರಗೆ ಹಾಕಿದವರು ಇಲ್ಲಿ ಬಂದು ಕಾರ್ಗಡೆಗಿಂತ ಒಳಗ್ ಬಂದು ರೂಮ್ ಸೇರೋದ್ರೊಳಗಾಗಿ ಸಾಕಷ್ಟೆಲ್ಲ ರಕ್ತ ಕರ್ಕೊಂಡು ಬಂದಿದ್ರು. ಅಂತವ್ರು ಆರಾಮಾಗಿ ಹೋಗಿದ್ದಾರೆ. ಅದು ಈ ಒಂದು ಪೂಜ್ಯ ಬಸವಾನಂದ ಅಪ್ಪಾಜಿಯವರ ಒಂದು ಅನುಗ್ರಹದಿಂದ ಮತ್ತು ಅವರ ಕೃಪೆಯಿಂದ ಇದು ಇಲ್ಲಿ ನಡೀತಾ ಇದೆ. ಇದನ್ನ ಮುಂದುವರಿಸಿಕೊಂಡು ತಾವೆಲ್ಲರೂ ತಾವೇ ಬಸವಾನಂದಪ್ಪ ಅವರು ಅಂತ ತಿಳ್ಕೋಬೇಕು. ನಾನೇ ಬಸವಾನಂದಪ್ಪ, ನಾ ಇದನ್ನ ನಡೆಸ್ಕೊಂಡು ಹೋಗೋದು ನನ್ನ ಕರ್ತವ್ಯ. ನಾವು ರೊಕ್ಕ ಕೊಡ್ತೇವ್ರಿ ಹಾಸ್ಪಿಟಲ್ದಾಗ ಮಾಡ್ತಿರ್ತಾರಲ್ಲ, ಹಂಗಲ್ಲ ಇದು. ಇಲ್ಲಿ ನಾವು ಸ್ವತಃ ಈ ಮಠದ ಭಕ್ತರಾಗಿ ಈ ಮಠದ ಸೇವೆಯನ್ನ ನಾವು ಮಾಡುತ್ತಾ ಮುಂದುವರೆದು ನಿಮ್ಮ ಆರೋಗ್ಯವನ್ನ 10 ದಿವಸ, 15 ದಿವಸ, 20 ದಿವಸ, ಎಷ್ಟು ದಿನ ಹೇಳಿರ್ತಾರೆ ಅಷ್ಟು ದಿವಸ ಇಲ್ಲಿದ್ದು ಅದನ್ನ ಮುಂದುವರಿಸಿಕೊಂಡು ಮನೆಗೆ ಹೋದ್ರು ಮುಂದುವರಿಸಿಕೊಂಡು ಉಪವಾಸ ಮಾಡುತ್ತಾ ವಾರದಲ್ಲಿ ಒಂದಿನ ಉಪವಾಸ ಮಾಡೋದು. ಅವತ್ತು ಏನಾದ್ರೂ ನಿಮ್ ಮನೆಯಲ್ಲಿ ಕಾರ್ಯಕ್ರಮ ಇದ್ರೆ, ಫಂಕ್ಷನ್ ಇದ್ರೆ ಅವತ್ತು ಊಟ ಮಾಡ್ರಿ, ಅದನ್ನ ಮರನೇ ದಿವಸ ಅದನ್ನ ಪಾಲನೆ ಮಾಡ್ರಿ, ಅಥವಾ ಅದ್ರ ಹಿಂದಿನ ದಿನ ಪಾಲನೆ ಮಾಡ್ರಿ ಉಪವಾಸ. ಅದ್ರ ಉಪವಾಸ ಮಾತ್ರ ಬಿಡಾಕ್ ಹೋಗ್ಬೇಡ್ರಿ. ಆಮೇಲೆ ಬೆಳಗಿನ ಏಳುವ ಟೈಮ 3:30ರಿಂದ 4:30, 5:30, 5ರ ತನಕ ಅನ್ಕ ಮಲ್ಕೋರ್ಬೇಕಾರ 5ಕ್ಕೆ ಹೇಳ್ರಿ. ಬೆಳಗಿನ ಒಂದು ವಾಯು ವಿಹಾರ ಏನೈತಲ್ಲ ಅದು ಆರೋಗ್ಯಕ್ಕೆ ಬಹಳ ಒಳ್ಳೆಯ ಒಂದು ಇದು ವೇಳೆ. ಅದನ್ನ ನೀವು ಹೇಗೆ ಪಾಲನೆ ಮಾಡ್ಕೋತೀರೋ ಮನೆಗೆ ಹೋಗಿ ಅದನ್ನ ನಿಮಗ್ ಬಿಟ್ಟು ವಿಷಯ. ಯಾಕಂದ್ರೆ ನೀವು ಪಟ್ಟಣದೊಳಗಿದ್ರ ಬೆಳಿಗ್ಗೆ ಹೋಗಾಕ ಅಕ್ಕಿರೋದಿಲ್ಲ, ನಿಮ್ ಜೊತೆ ಯಾರು ಬರ್ತಿರೋದಿಲ್ಲ. ಹಳ್ಳಿಯಾಗಿದ್ರೆ ಏನೋ ಒಂದ್ ಸ್ವಲ್ಪ ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗ್ತೈತಿ. ಆದ್ರೆ ನೀವು ಅದನ್ನ ಹೆಂಗೆ ಅಡ್ಜಸ್ಟ್ ಮಾಡ್ಕೋತೀರೋ ಮಾಡ್ಕೋರಿ. ಮಾಡ್ಕೊಂಡು ಈ ಮಹಾಮಣಿ ಹೆಸರನ್ನ ತಗೊಂಡ್ ಬರ್ರಿ. ಇಲ್ಲಿ ಬಂದು ಏನ್ ಬಿಡ್ರಿ, ಅವ್ ಗುಣ ಆಗಲಿಲ್ಲ, ಅಲ್ಲಿ ಹೋಗಿ 15 ದಿವಸ ಗಟ್ಲೆ 20 ದಿವಸ ಗಟ್ಲೆ ಇದ್ದ ಕಾರ್ಯ ಬಂದ ಕಡಿಕ ಬಹಳ ತ್ರಾಸ ಆತ್ರಿ, ಮತ್ ದವಾಖಾನಿಗೆ ನಾವು ಆದೀವಿ ಅಂತ ಅನಿಸ್ಕೊಳ್ಬ್ಯಾಡ್ರಿ. ಅದು ನಿಮ್ ಕೈಯಲ್ಲಿ ಇದೆ. 10 ದಿವಸ ನಮ್ ಕೈಯೊಳಗೆ ಇರ್ತದೆ, ಇರ್ತೀರಿ ನೀವು. 10 ದಿವಸ ಆದ್ಮೇಲೆ ನಿಮ್ ಕೈಯೊಳಗೆ ನೀವು ಇರ್ತೀರಿ. ನೀವು ಅದನ್ನ ಹೇಗೆ ಉಪಯೋಗ ಮಾಡ್ಕೋತೀರೋ, ಇಲ್ಲಿ ಹೆಂಗ್ 10 ದಿವಸ ಉಪಯೋಗ ಮಾಡ್ಕೊಂಡಿರ್ತೀರ.